Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಸಿಂಪಲ್ ಆಗಿ ಬೀಡ್ಸ್ ಕುಚ್ಚು ತೋರಿಸ್ತಾ ಇದ್ದೀನಿ. ಈ ಬೀಡ್ಸ್ ಕುಚ್ಚು ತುಂಬ ಅಂದರೆ ತುಂಬ ಸುಲಭವಾಗಿ ಹಾಕ್ಬೋದು ಆ್ಯಂಡ್ ತುಂಬ ಬೇಗ ಕೂಡ ಆಗೋಗ್ಬಿಡುತ್ತೆ. ಇಲ್ಲಿ ಬಂದ್ಬಿಟ್ಟು ನಾನು ಫಸ್ಟಿಗೆ ಕುಚ್ಚನ್ನು ಹಾಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಮೂರು ಬೆರಳಿನಷ್ಟು ಗ್ಯಾಪು, ಆಲ್ಮೋಸ್ಟ್ ಒಂದೂವರೆ ಇಂಚಿನಷ್ಟು ಗ್ಯಾಪನ್ನು ಬಿಟ್ಬಿಟ್ಟು ನಾನು ಕುಚ್ಚುಗಳನ್ನು ಹಾಕೊತಾ ಇದ್ದೀನಿ. One and half inch one and half inch ಗ್ಯಾಪನ್ನು ಬಿಡಬೇಕಾಗುತ್ತದೆ ಫಸ್ಟ್ ಈ ಕುಚ್ಚುಗಳು ಹಾಕೊಳ್ಳೋದಕ್ಕೆ. ಸ್ವಲ್ಪ ಉದ್ದಕ್ಕೇ ಹಾಕ್ಕೊಳ್ಳಿ, ಕುಚ್ಚು ಚೆನ್ನಾಗಿ ಕಾಣಿಸುತ್ತೆ. ನಾನು ಕೂಡ ಅಷ್ಟೇ ಇಲ್ಲಿ ಒನ್ ಆ್ಯಂಡ್ ಹಾಫ್ ಇಂಚು ಉದ್ದ ಕುಚ್ಚನ್ನ ಕಟ್ಕೊತಾ ಇದ್ದೀನಿ. ನಾರ್ಮಲ್ ಬೇಬಿ ಕುಚ್ಚು ಕಟ್ಕೊಂಬಿಡಿ ಫಸ್ಟು ಸ್ಟಾರ್ಟಿಂಗಲ್ಲಿ. ನಾವು ಸ್ಯಾರಿನ ಉಲ್ಟಾ ಹಾಕೊಂಡ್ಬಿಟ್ಟು ಯಾವ ರೀತಿ ನಾವು ಬೇಬಿ ಕುಚ್ಚು ಹಾಕೊತೀವೋ ಆ ರೀತಿಯಾಗಿ ನಾನಿಲ್ಲಿ ಒಂದೂವರೆ ಇಂಚು ಒಂದೂವರೆ ಇಂಚಿಗೆ ಬೇಬಿ ಕುಚ್ಚುಗಳನ್ನು ಕಟ್ಕೊತಾ ಇದ್ದೀನಿ. ಒಂದೂವರೆ ಇಂಚು ಗ್ಯಾಪು, ಒಂದೂವರೆ ಇಂಚು ಉದ್ದನ ಕೂಡ ಬಿಟ್ಬಿಟ್ಟು ಬೇಬಿ ಕುಚ್ಚುಗಳನ್ನು ಕಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಯಾವ ರೀತಿ ಕಟ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಇವಾಗ ಇನ್ನೊಂದು ಕುಚ್ಚುಗಳನ್ನು ಕೂಡ ಅಷ್ಟೇ ಕಟ್ಕೊಳ್ಳೋಣ. ಇಲ್ಲಿ ನೋಡಿ, ಈ ಸೀರೆ ತುಂಬ ತಿಕ್ಕಿದೆ ಬಾರ್ಡರಲ್ಲಿ, ಸೊ ಅದರಿಂದಾಗಿ ನೀಡಲ್ ಮೇಲ್ಗಡೆ ಬರುವುದಿಲ್ಲ. ಅದರಿಂದ ನಾನು ಕಟ್ಟರಲ್ಲಿ ಚಿಕ್ಕದಾಗಿ ಹೋಲ್ಡ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಹಾಕ್ಕೊತೀನಿ. ನಾನು ಎಲ್ಲ ಸೀರೆಗಳಿಗೂ ಹಿಂಗೇನೆ ಮಾಡೋದು. ಬಟ್ಟೆ ಏನಾದರೂ ತಿಕ್ಕಾಗಿತ್ತು ಅಂತಂದರೆ ಕಟ್ಟರಲ್ಲಿ ಜಸ್ಟ್ ಹೋಲ್ ರೀತಿಯಾಗಿ ಜಸ್ಟ್ ಸ್ವಲ್ಪನೇ ಕಟ್ ಮಾಡಿಕೊಂಡ್ರೆ ನಿಮಗೆ ಕುಚ್ಚು ಹಾಕುವುದಕ್ಕೆ ಈಸಿ ಆಗಿಬಿಡುತ್ತೆ. ಸೊ ಅದರಿಂದಾಗಿ ನಾನು ಕಟ್ಟರಲ್ಲೇ ಹೋಲ್ ಮಾಡ್ಕೊಳ್ಳೋದು. ತುಂಬ ತಿಕ್ನೆಸ್ ಇರೋ ಸೀರೆಗಳಿಗೆ ನೀವು ಕೂಡ ಹಂಗೆ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಇಲ್ಲಿ ನೀವು ನಾನು ಯಾವ ರೀತಿ ಕುಚ್ಚುಗಳನ್ನು ಕಟ್ಕೊಂಡೆ ಅಂತ ಅಂದ್ಬಿಟ್ಟು. ನಾನು ಇದೇ ರೀತಿಯಾಗಿ ಸ್ಯಾರಿ ಫುಲ್ ಕುಚ್ಚುಗಳನ್ನು ಕಟ್ಕೊಂಡ್ಬಿಟ್ಟಿದ್ದೀನಿ. ನಿಮಗೆ ತೋರಿಸೋದಕ್ಕೋಸ್ಕರ ಜಸ್ಟ್ ಮೂರೇ ಮೂರು ಕುಚ್ಚುಗಳನ್ನು ಬಿಟ್ಟಿದ್ದೆ, ಮಿಕ್ಕಿ ಸ್ಯಾರಿ ಫುಲ್ ಆಗೋಗಿದೆ. ಈ ಕುಚ್ಚಿಗೆ ಏನಪ್ಪ ಅಂತಂದರೆ ಸ ಕುಚ್ಚನ್ನ ನೀಟಾಗಿ ಟ್ರಿಮ್ ಮಾಡಿಕೊಂಡ್ರೆ ಅವಾಗ ನಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕುಚ್ಚುಗಳು. ನೋಡ್ತಾ ಇರ್ಬೋದು ಇಲ್ಲಿ ನೀವು, ನಾನು ಸ್ಯಾರಿ ಫುಲ್ ಕುಚ್ಚುಗಳು ಹಾಕಿದ್ದಾಗಿದೆ. ಇವಾಗ ಬೀಡ್ಸ್ನ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಾವು ನೋಡೋಣ. ನೋಡಿ, ಇವಾಗ ಬೀಡ್ಸ್ನ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ನೋಡೋಣ. ಫಸ್ಟು ಬೀಡ್ಸ್ನ ಹಾಕುವುದಕ್ಕೆ ಇಲ್ಲಿ ಝೀರೋ ಎಮ್ ಎಮ್ ಬೀಡ್ಸ್ ತಗೋಬೇಕಾಗುತ್ತದೆ. ಚಿಕ್ಕ ಬೀಡ್ಸ್ಗಳನ್ನು ತಗೊಳ್ಳಿ, ತುಂಬ ದೊಡ್ಡ ಬೀಡ್ಸ್ಗಳನ್ನು ತಗೋಬೇಡಿ. ಚಿಕ್ಕದು ಮಣಿ ಸಿಗ್ತಾವಲ್ಲ, ಚಿಕ್ಕ ಮಣಿಗಳನ್ನೇ ತಗೋಬೇಕು. ನಾನಿಲ್ಲಿ ಹೆಮ್ಮಿಂಗ್ ನೀಡಲ್ಗೆ ಎರಡು ಲೇಯರ್ ದಾರವನ್ನು ಹಾಕೊಂಡಿದ್ದೀನಿ. ಸೇಮ್ ಸ್ಯಾರಿ ಕಲರೇ ಹಾಕೋಬೇಕು, ಬೇರೆ ಕಲರ್ ಹಾಕುವಂಗಿಲ್ಲ. ಸ್ಯಾರಿ ಕಲರ್ ಹಾಕೊಂಡ್ರೆ ನಮಗೆ ದಾರ ಕಾಣಿಸಲ್ಲ. ಸೊ ಅದರಿಂದಾಗಿ ನಾನಿಲ್ಲಿ ಸ್ಯಾರಿ ಕಲರನ್ನೇ ಹಾಕೊಂಡ್ಬಿಟ್ಟು ಫಸ್ಟ್ ಸ್ಟಾರ್ಟಿಂಗ್ ನೋಡ್ತಾ ಇರ್ಬೋದು ನೀವು ಇಲ್ಲಿನ ಈ ನೀವಿಲ್ಲಿ ಎರಡು ಸತಿ ನಾನು ಸೀರೆಗೆ ನಾಟನ್ನು ಹಾಕ್ಕೊಂಡೆ. ನಾಟ್ ಹಾಕೊಂಡಿದ್ದ ನಂತರ ಇಲ್ಲಿ ಐದು ಬೀಡ್ಸ್ಗಳನ್ನು ಹಾಕ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ಚಿಕ್ಕ ಬೀಡ್ಸ್ಗಳು ನೀವು ಸಿಗ್ತವೆ ಅಂಗಡಿಗಳಲ್ಲಿ. ಇದಕ್ಕಿನ್ನ ಇನ್ನೂ ಚಿಕ್ಕ ಬೀಡ್ಸ್ಗಳು ಕೂಡ ಸಿಗ್ತವೆ, ಬಟ್ ಈ ಸೈಜ್ ಆದರೆ ನಮಗೆ ಸರಿ ಹೋಗುತ್ತೆ. ನೀವು ಈ ಸೈಜ್ ಬೀಡ್ಸ್ಗಳನ್ನೇ ತಗೊಳ್ಳಿ. ಐದು ಬೀಡ್ಸ್ಗಳನ್ನು ಹಾಕೋಬೇಕು ದಾರಕ್ಕೆ. ನೋಡಿ, ಐದು ಬೀಡ್ಸ್ಗಳು ಹಾಕಿದ್ದಾಯಿತು. ಐದು ಬೀಡ್ಸ್ ಹಾಕಿದ ಮೇಲೆ ಹಿಂಗೆ ಕುಚ್ಚಿನ ಮೇಲ್ಗಡೆ ಹಿಂಗ್ ಮೇಲ್ಗಡೆಯಿಂದ ಈ ರೀತಿಯಾಗಿ ಆರ್ಚ್ ಶೇಪಲ್ಲಿ ಬರಬೇಕಾಗುತ್ತದೆ ನಮಗೆ ಬೀಡ್ಸ್ಗಳು.
ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಹೆಬ್ಬೆರಳಿನಲ್ಲಿ ಈ ರೀತಿಯಾಗಿ ಟೈಟಾಗಿ ಇಟ್ಕೋಬೇಕಾಗುತ್ತದೆ ನಾವು ಹೆಮ್ಮಿಂಗ್ ಮಾಡಬೇಕಾದ್ರೆ. ನೋಡಿ, ಇವಾಗ ನಾನು ಹೆಬ್ಬೆರಳ ಮೇಲೆನ ಟೈಟಾಗಿ ಇಟ್ಕೊಂಡೆ, ಹೆಬ್ಬೆರಳನ್ನ ಬೀಡ್ಸ್ಗಳ ಮೇಲೆ ಇಟ್ಕೊಂಡ್ಬಿಟ್ಟು ಇಲ್ಲೂ ಕೂಡ ಟೈಟಾಗಿ ಸ್ಟಿಚಿಂಗನ್ನು ಹಾಕ್ಕೊತಾ ಇದ್ದೀನಿ ನಾನು ಈ ಕಡೆ ಎಂಡಿಗೆ. ನೋಡಿ, ಎರಡು ಸತಿ ನಾಟ್ ಹಾಕೊಂಡಿದ್ದಾಯಿತು. ಇವಾಗ ಬೀಡ್ಸಿನ ಒಳಗಡೆಯಿಂದ ನಾನು ಸೂಜಿನ ತಗೊತೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ ಬೀಡ್ಸ್ ನಮಗೆ ಈ ಕಡೆ ಈ ರೀತಿಯಾಗಿ ಆಚೆಗಿರುತ್ತೆ. ಇವಾಗ ಕುಚ್ಚಿನ ಪಕ್ಕದಲ್ಲೇ ನಾವೊಂದು ನಾಟನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ನೋಡಿ, ನಾನು ಬೀಡ್ಸ್ಗಳ ಮೇಲ್ಗಡೆಯಿಂದ ಇನ್ನೊಂದು ಸ್ಟಿಚ್ಚನ್ನು ತಗೊಂಡ್ಬಿಟ್ಟು ಬೀಡ್ಸಿನ ಒಳಗಡೆಗೆ ಹಾಕ್ಕೊತಾ ಇದ್ದೀನಿ ಸ್ಟಿಚಿಂಗ್ನ. ಈ ರೀತಿ ಹಾಕೊಳ್ಳೋದ್ರಿಂದ ನಮಗೆ ಬೀಡ್ಸ್ಗಳು ಆ ಕಡೆ ಆ ಕಡೆ ಈ ಕಡೆ ಅಲ್ಲಾಡಲ್ಲ, ಆ ಕಡೆ ಈ ಕಡೆ ಹೋಗಲ್ಲ. ಸೊ ಅದರಿಂದಾಗಿ ಈ ರೀತಿಯಾಗಿ ಸೇಫ್ಟಿಯಾಗಿ ನಾನು ಇನ್ನೊಂದೆರಡು ಮೂರು ಸ್ಟಿಚಿಂಗ್ಗಳನ್ನು ಹಾಕ್ಕೊತಾ ಇದ್ದೀನಿ ಬೀಡ್ಸ್ ಪಕ್ಕ ಪಕ್ಕದಲ್ಲೇ. ನಂತರ ಕುಚ್ಚು ಹಾಕಿರ್ತೀವಲ್ಲ, ಕುಚ್ಚನ್ನ ನಾವು ಉಲ್ಟಾ ತೊಗೊಂಡ್ಬಿಟ್ಟು ಕುಚ್ಚಿನ ಒಳಗಡೆಯಿಂದ ನಾವು ದಾರನ ಹೇಳ್ಕೋಬೇಕಾಗುತ್ತದೆ. ನೋಡಿ, ಈ ರೀತಿಯಾಗಿ ಕುಚ್ಚಿನ ಒಳಗಡೆಯಿಂದ ದಾರನ ಹೇಳ್ಕೊಂಡ್ಬಿಟ್ಟು ನೀಟಾಗಿ ಇವಾಗ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನೀಟಾಗಿ ಇನ್ನೊಂದ್ಸತಿ ಟ್ರಿಮ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ನಮಗೆ ಕುಚ್ಚು ಫುಲ್ ಫಿನಿಶ್ ಆದಮೇಲೆ, ಬೀಡ್ಸ್ ಹಾಕಿದ್ದಾದಮೇಲೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೆಕ್ಸ್ಟ್ ಇನ್ನೊಂದು ಕುಚ್ಚಿಗೂ ಕೂಡ ಅದೇ ರೀತಿಯಾಗಿ ಹಾಕೊಳ್ಳೋಣ. ನಾನು ದಾರ ಸ್ವಲ್ಪ ಜಾಸ್ತಿನೇ ಹಾಕೊಂಡ್ಬಿಟ್ಟಿದ್ದೀನಿ, ಯಾಕಂದರೆ ಅವಾಗವಾಗ ದಾರ ಹಾಕ್ಕೊಳ್ಳೋಕ್ಕಾಗಲ್ಲ ಅಂತಂದ್ಬಿಟ್ಟು ಕಟ್ ಮಾಡಿರ್ತಕ್ಕಂತಹ ದಾರಾಗೇನೆ ನಾಟನ್ನು ಹಾಕ್ಕೊಂಡೆ. ನೋಡಿ, ನಾಟ್ ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಹೆಮ್ಮಿಂಗ್ ನೀಡಲ್ಸ್ನ ತುದಿಯಿಂದ ಹಾಕೋಬೇಕಾಗುತ್ತದೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೀವು ತುದಿಯಿಂದ ಸೀರೆಯ ಎಜ್ಜಿಂದ ಜಿಗ್ಜಾಗ್ ಮಾಡಿರ್ತೀವಲ್ಲ, ಅಲ್ಲಿ ಎಜ್ಜಿಂದ ನಾವು ಹಾಕೊಂಡ್ಬಿಟ್ಟು ಐದು ಬೀಡ್ಸ್ಗಳನ್ನು ಹಾಕ್ಕೋಬೇಕು. ಒಂದೆರಡು ಸತಿ ಹಾಕೊಳ್ಳಿ. ಫಸ್ಟ್ ಗಂಟು ಹಾಕ್ಬಿಟ್ಟು ಒಂದು ಸತಿ ಮೇಲೆಗೆ ಸೂಜಿ ಎಳ್ಕೊಂಬಿಡಿ, ನಂತರ ಇನ್ನೊಂದು ಸತಿ ಸೂಜಿನ ಬಟ್ಟೆಯ ಕೆಳಗಡೆಯಿಂದ ಮೇಲ್ಗಡೆಗೆ ಎಳ್ಕೊಬಂದ್ಬಿಟ್ಟು ಈ ರೀತಿಯಾಗಿ ಬೀಡ್ಸ್ಗಳನ್ನು ಹಾಕೋಬೇಕು. ಐದು ಬೀಡ್ಸ್ಗಳು ಹಾಕೊಂಡಿದ ನಂತರ ಈ ರೀತಿಯಾಗಿ ಹಾರ್ಚ್ ಶೇಪಲ್ಲಿ ಬೀಡ್ಸ್ನ ಕೂರಿಸ್ಬಿಟ್ಟು ಹೆಬ್ಬೆರಳಿನಲ್ಲಿ ಈ ರೀತಿಯಾಗಿ ಟೈಟಾಗಿ ಇಟ್ಕೊಂಡ್ಬಿಟ್ಟು ಬೀಡ್ಸ್ಗಳನ್ನು ಈ ಕಡೆಗೂ ಕೂಡ ನಾವು ನಾಟ್ ಹಾಕೋಬೇಕಾಗುತ್ತದೆ. ಈ ಬೀಡ್ಸ್ಗಳು ಪೊನ್ಸೋದು almost one and half to two hours ಆಗೋಗುತ್ತೆ. ಸ್ವಲ್ಪ ಲೇಟ್ ಟೈಮ್ ತಗೊಳ್ಳುತ್ತೆ ಬೀಡ್ಸ್ಗಳು ಹಾಕೋದಕ್ಕೆ. ಬಟ್ ಕುಚ್ಚು ಮಾತ್ರ ನೋಡುವುದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೀಡ್ಸ್ ಹಾಕೋದು ತುಂಬ ಅಂದರೆ ತುಂಬ ಲೇಟ್ ಆಗುತ್ತೆ. ನಾನು ಫಸ್ಟ್ ಯಾವ ರೀತಿ ಹಾಕಿದ್ನೋ ಸೆಕೆಂಡು ಕೂಡ ಅದೇ ರೀತಿಯಾಗಿ ಹಾಕಿಬಿಟ್ಟು ಕುಚ್ಚಿನ ಒಳಗಡೆಯಿಂದ ನೋಡ್ತಾ ಇರ್ಬೋದು ನೀವು, ದಾರನ ಹೆಲ್ಕೊಂಡೆ ನಾನು. ಕುಚ್ಚಿನ ಹೊರಗಡೆಯಿಂದ ಟೈಟಾಗಿ ಹೆಲ್ಕೊಳ್ಳಿ, ದಯವಿಟ್ಟು ಲೂಸಾಗಿ ಮಾಡೋಕ್ಕೆ ಹೋಗಬೇಡಿ. ಲೂಸ್ ಲೂಸಾಗಿ ಮಾಡಿದ್ರೆ ಅದು ಬಂದುಬಿಡುತ್ತೆ. ಸೊ ಅದರಿಂದಾಗಿ ಟೈಟಾಗಿ ಹೆಲ್ಕೊಂಬಿಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೊಂಬಿಟ್ಟು ನಂತರ ಇನ್ನೊಂದು ಕುಚ್ಚನ್ನು ಕೂಡ ನಾವು ಹಾಕ್ಕೊಳ್ಳೋಣ. ಇನ್ನೊಂದು ಕುಚ್ಚಿಗೂ ಕೂಡ ನೋಡಿ, ಸ್ಯಾರಿ ಫುಲ್ ಆದಮೇಲೆ ನಿಮಗೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಸ್ಯಾರಿ ಫುಲ್ ಹಾಕ್ಬಿಟ್ಟೆ, ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ಆದಷ್ಟು ನೀವು ಕುಚ್ಚನ್ನ ಸ್ವಲ್ಪ ಉದ್ದಕ್ಕೇ ಕಟ್ಕೊಳ್ಳಿ, ಆವಾಗಲೇ ಚೆನ್ನಾಗಿ ಕಾಣಿಸೋದು. ಕುಚ್ಚು ತುಂಬ ಲೆಂತ್ ಕಮ್ಮಿ ಇದ್ದರೆ ಈ ಡಿಸೈನ್ಗೆ ನಮಗೆ ಚೆನ್ನಾಗಿ ಕಾಣಿಸಲ್ಲ. ಇಷ್ಟೇ ಈ ಡಿಸೈನ್ ಹಾಕುವುದು. Please subscribe to my channel.